ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಜನತೆಗೆ ಹಾಗೂ ಡಿಜಿಟಲ್ ಸೇವೆಗಳನ್ನು ನೀಡುವ ಮತ್ತು ಉಪಯೋಗಿಸುವ ಪ್ರತಿಯೊಬ್ಬರಿಗೂ ಇದು ಕೇವಲ ಒಂದು ವೆಬ್ಸೈಟ್ ಅಲ್ಲ, ಇದು ನಿಮ್ಮ ವಿಶ್ವಾಸದ ಡಿಜಿಟಲ್ ಸಂಗಾತಿ Digi Village Service. ಪ್ರತಿದಿನ ಪ್ರತಿ ಕ್ಷಣವೂ ನಿಮಗೆ ಉಪಯುಕ್ತ ಮಾಹಿತಿಯನ್ನು ನಿಖರವಾಗಿ ಒದಗಿಸುವ ನಂಬಿಗಸ್ತ ವೇದಿಕೆ. ಹಾಗಾದರೆ ಬನ್ನಿ, ಈ ವೆಬ್ಸೈಟ್ನ ಕುರಿತಾಗಿ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಮಗೆ ಏನು ಉಪಯೋಗವಾಗುತ್ತೆ, ಇದರ ವಿಶೇಷತೆ ಏನು ಮತ್ತು ಹೇಗೆ ನಾವು ಇಲ್ಲಿ ಸೇವೆಗಳನ್ನು ಪಡೆದುಕೊಳ್ಳಬಹುದು ಮತ್ತು ಇದರಿಂದ ನಮ್ಮ ಆದಾಯವನ್ನು ಗಳಿಸಬಹುದು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾ, ಅದಕ್ಕೂ ಮುಂಚೆ ಒಂದು ಮಾತು. ಈ ವಿಡಿಯೋವನ್ನು ನೋಡಕ್ಕೂ ಮುಂಚೆ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ. ಇಲ್ಲಿ ಯಾವುದೇ ಮಾಹಿತಿಯನ್ನು ತಪ್ಪಾಗಿ ನೀಡಲಾಗಿಲ್ಲ ಮತ್ತು ದುರುಪಯೋಗವಾಗುವಂತಹ ಬೈಪಾಸ್ ಲಾಗಿನ್ ಮತ್ತು ಐಡಿ ಶೇರಿಂಗ್ಗಳಂತಹ ದುರ್ಮಾರ್ಗಗಳನ್ನು ಬಳಸಲಾಗಿಲ್ಲ. ಇದು ನ್ಯಾಯವಾಗಿ ತಮ್ಮ ಆದಾಯದ ಮೂಲಗಳನ್ನು ಹೆಚ್ಚಿಸುವಂತಹ ಮಾಹಿತಿಯನ್ನು ಒಳಗೊಂಡಿದೆ. ಹಾಗೆ ಸೇವೆಗಳನ್ನು ಕೂಡ ನಿಮಗೆ ಈ ಮೂಲಕ ಪರಿಚಯಿಸಲಾಗಿದೆ. ಸ್ನೇಹಿತರೆ, ಈಗ ವೆಬ್ಸೈಟ್ ಓಪನ್ ಮಾಡಲು ಯಾವುದಾದರೂ ಒಂದು ಬ್ರೌಸರ್ನಲ್ಲಿ Digi Village Service ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಮೊದಲಿಗೆ ಬರುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈಗ ನಮ್ಮ Digi Village Service ವೆಬ್ಸೈಟ್ನ ಹೋಮ್ ಪೇಜ್ ಓಪನ್ ಆಗುತ್ತೆ. ಇದು ನಮ್ಮ ವೆಬ್ಸೈಟ್ನ ಮುಖಪುಟವಾಗಿದ್ದು, ಇಲ್ಲಿ ಹಲವಾರು ಮಾಹಿತಿಗಳು ನಿಮಗೆ ಕಾಣಸಿಗುತ್ತವೆ. ಅವೆಂದರೆ ಕರ್ನಾಟಕದ ಗ್ರಾಮ ಒನ್, ಕರ್ನಾಟಕ ಒನ್ ಹಾಗೂ ಇನ್ನೂ ಹಲವಾರು ನಾಗರಿಕ ಸೇವಾ ಸೆಂಟರ್ ಇರುವ ಸರ್ವಿಸ್ ಪ್ರೊವೈಡರ್ಸ್ಗಳಿಗೆ ನಮ್ಮ ವೆಬ್ಸೈಟ್ನಲ್ಲಿ ರಿಜಿಸ್ಟರೇ ಮಾಡಿಕೊಳ್ಳಲು ಹೆಚ್ಚಿನ ರಿಯಾಯತಿಯನ್ನ ನೀಡುತ್ತಿದ್ದೇವೆ. ಹಾಗೆಯೇ ಈ ನಮ್ಮ ವೆಬ್ಸೈಟ್ನಲ್ಲಿ ಹೊಸ ಹೊಸ ವೆಬ್ಸೈಟ್ಗಳನ್ನು ಲಿಂಕ್ ಮಾಡುತ್ತಿರುತ್ತೇವೆ. ಆ ಮೂಲಕ ಸೇವೆಗಳನ್ನು ಪಡೆದುಕೊಳ್ಳಬಹುದು. ಮೊದಲಿಗೆ ನಮ್ಮ ವೆಬ್ಸೈಟ್ನಲ್ಲಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎನ್ನುವ ನುಡಿಯಿಂದ ಪ್ರಾರಂಭವಾಗಿದೆ. ಈ ಮೂಲಕ ಕನ್ನಡ ನಾಡಿನ ಸಮಸ್ತ ಜನತೆಗೆ ಈ ನಮ್ಮ ವೆಬ್ಸೈಟ್ ಅನ್ನು ಅರ್ಪಿಸುತ್ತೇವೆ. ನಂತರ ಸಮಯ ಎನ್ನುವುದು ಪ್ರತಿಕ್ಷಣವೂ ಬಹಳ ಮುಖ್ಯ. ಹಾಗಾಗಿ ಇಲ್ಲಿ ಸಮಯವನ್ನ ನೀಡಿರುವುದು ಈ ಸಂಕೇತವಾಗಿದೆ. ನಮ್ಮ ವೆಬ್ಸೈಟ್ನ tag line "Hello, welcome to the digital world" ಆಗಿದ್ದು, ಪಕ್ಕದಲ್ಲಿ ನಮ್ಮ ವೆಬ್ಸೈಟ್ನ ಲೋಗೋ ಹಾಗೂ ಡಿಜಿಟಲ್ ಮಾದರಿಯನ್ನ ನೀಡಿದ್ದೇವೆ. ನಂತರ ಇದೇ ಹೋಮ್ ಪೇಜ್ನಲ್ಲಿ ವಿಶೇಷ ಸೂಚನೆಗಳನ್ನು ತಿಳಿಸುತ್ತಿರುತ್ತೇವೆ. ಈಗ ನೀವು ಸ್ಕ್ರೀನ್ನಲ್ಲಿ ನೋಡುತ್ತಿರುವಂತೆ ಪ್ರಸ್ತುತ ವಿಶೇಷ ಸೂಚನೆಗಳನ್ನು ಕಾಣುತ್ತಿದ್ದೀರಿ. ನಂತರ ನಮ್ಮ ವೆಬ್ಸೈಟ್ ಅನ್ನು ಬಳಸಲು ಇಲ್ಲಿ ಲಾಗಿನ್ ಬಟನ್ ಅನ್ನು ನೀಡಲಾಗಿದೆ. ಇದಾಗಲೇ ರಿಜಿಸ್ಟರ್ಡ್ ಆಗಿರುವ ಯೂಸರ್ಸ್ಗಳು ಲಾಗಿನ್ ಮಾಡಿ ವೆಬ್ಸೈಟ್ ಅನ್ನು ಬಳಸಬಹುದು. ಪಕ್ಕದಲ್ಲಿ ಹೊಸದಾಗಿ ನೋಂದಾಯಿಸಿಕೊಳ್ಳಲು ರಿಜಿಸ್ಟರ್ now button ಅನ್ನು ನೀಡಲಾಗಿದೆ. ಈ ಮೂಲಕ ಹೊಸದಾಗಿ ನೋಂದಾಯಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಈಗ ಸ್ಕ್ರೀನ್ನಲ್ಲಿ ನೋಡುತ್ತಿರುವಂತೆ ಕೆಲವು ಸೇವಾ ಲೋಗೋ ಸ್ಕ್ರೋಲಿಂಗ್ ಆಗುತ್ತಿವೆ. ಈ ಎಲ್ಲಾ ವೆಬ್ಸೈಟ್ಗಳನ್ನ ನಮ್ಮ ವೆಬ್ಸೈಟ್ನಲ್ಲಿ ಲಿಂಕ್ ಮಾಡಿದ್ದೇವೆ.
Welcome to serve the public ಎಂಬ ವಾಕ್ಯದಂತೆ ಸಾರ್ವಜನಿಕ ಸೇವೆಗಳಿಗಾಗಿ ರೂಪುಗೊಂಡ ನಮ್ಮ ವೆಬ್ಸೈಟ್ಗೆ ಹಾರ್ದಿಕ ಸ್ವಾಗತ. ಇಲ್ಲಿ ನೀವು ಲಾಗಿನ್ ಮೂಲಕ ಅಗತ್ಯವಿರುವ ಸೇವೆಗಳನ್ನು ಸುಲಭವಾಗಿ ಪಡೆಯಬಹುದು. ಅದು ಕೆಲವು ನಿಯಮಗಳಿಗೆ ಅನುಗುಣವಾಗಿದೆ. ಆ ಕುರಿತಾಗಿ ಮುಂದೆ ತಿಳಿಯೋಣ. ಪಾರದರ್ಶಕತೆ, ಸರಳತೆ ಮತ್ತು ಸುಲಭ ಬಳಕೆ ನಮ್ಮ ಮುಖ್ಯ ಉದ್ದೇಶ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿಯಾಗಿದೆ. ಹಾಗೆ ನಮ್ಮ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಆಗೋಕೆ ಕೆಲವೊಂದಿಷ್ಟು ನಿಯಮಗಳಿವೆ. ಆ ನಿಯಮಗಳ ಕುರಿತಾಗಿ ಈಗ ಮಾತಾಡೋಣ. ಇಲ್ಲಿ ನಾವು ನಾಲ್ಕು ನಿಯಮಗಳನ್ನು ನೀಡಿದ್ದೇವೆ. ಅವು ಹೀಗಿವೆ. ಮೊದಲನೆಯದು, ನೋಂದಣಿ ಅಗತ್ಯ. ನಮ್ಮ ವೆಬ್ಸೈಟ್ನಲ್ಲಿ ಸೇವೆ ಪಡೆಯಲು ಮೊದಲು ನೀವು ನೋಂದಾಯಿಸಬೇಕು. ಡಿಜಿ ವಿಲೇಜ್ ಸರ್ವೀಸ್ನಲ್ಲಿ ಸಾರ್ವಜನಿಕರಿಗೂ ಮತ್ತು ಸರ್ವಿಸ್ ಪ್ರೊವೈಡರ್ಸ್ಗಳಿಗೂ ಅನೇಕ ಡಿಜಿಟಲ್ ಸೇವೆಗಳು ಹಾಗೂ ವಿಶೇಷ ಲಾಭಗಳು ಲಭ್ಯವಿವೆ. ನೋಂದಾಯಿಸಿ ಸಂಪೂರ್ಣ ಸೇವೆಗಳ ಲಾಭ ಪಡೆಯಿರಿ. ನೀವು ನೋಂದಣಿ ಮಾಡಿಕೊಂಡು ನಂತರ ನಮ್ಮ Digi Village Service ಟೀಮ್ ನಿಮ್ಮ ನೋಂದಣಿಯನ್ನು ಪರಿಶೀಲಿಸಿ ಸಾಧ್ಯವಾದಷ್ಟು ಬೇಗ ನಿಮ್ಮ ಖಾತೆಯನ್ನು ಅಪ್ರೂವಲ್ ಮಾಡುತ್ತಾರೆ. ಎರಡನೆಯದಾಗಿ, ಮೆಂಬರ್ಶಿಪ್ ಸೀಮಿತ ಅವಧಿಗೆ ಮಾತ್ರ. ನಮ್ಮ ವೆಬ್ಸೈಟ್ನಲ್ಲಿ ಮೆಂಬರ್ಶಿಪ್ ಒಂದು ವರ್ಷದವರೆಗೆ ಮಾತ್ರ ಮಾನ್ಯವಾಗಿರುತ್ತದೆ. ಅವಧಿ ಮುಗಿದ ನಂತರ ನಮ್ಮ ಡಿಜಿಟಲ್ ಸೇವೆಗಳನ್ನು ನಿರಂತರವಾಗಿ ಬಳಸಲು ಮೆಂಬರ್ಶಿಪ್ ನವೀಕರಿಸಬೇಕಾಗುತ್ತದೆ. ಆದರೆ ಈ ನಿಯಮ ಪ್ರಸ್ತುತ ನಿಷ್ಕ್ರಿಯವಾಗಿದ್ದು, ಮುಂದಿನ ದಿನಗಳಲ್ಲಿ ಹೊಸ ಸೇವೆಗಳ ಪರಿಚಯವಾದ ನಂತರ ಸಕ್ರಿಯಗೊಳ್ಳಲಿದೆ. ಆವರೆಗೆ ಈ ನಿಯಮ ಅನ್ವಯವಾಗುವುದಲ್ಲ. ನಂತರ ಮೂರನೇ ನಿಯಮ ಹೀಗಿದೆ: ನಮ್ಮ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಸದಸ್ಯತ್ವ ಪಡೆದ ನಂತರ ಭದ್ರತೆ, ದಾಖಲೆಗಳ ಕಾನೂನು ಬದ್ಧತೆ ಮತ್ತು ಅಸಲಿತನವನ್ನು ಕಾಪಾಡುವುದು ಅವಶ್ಯಕ. ನಿಯಮ ಉಲ್ಲಂಘನೆಗೆ ಅವಕಾಶವಿಲ್ಲ. ಯಾವುದೇ ಗೊಂದಲವಿದ್ದರೆ ನಮ್ಮನ್ನು ಸಂಪರ್ಕಿಸಿ. ಹಾಗೂ ಕೊನೆಯದಾಗಿ ನಾಲ್ಕನೆಯ ನಿಯಮ, ಡಿಜಿಟಲ್ ಸೇವೆ, ಆದರೆ ಅಸಲಿ ದಾಖಲೆ ಕಡ್ಡಾಯ. ನೀವು ಸೇವೆಗಳನ್ನು ಆನ್ಲೈನ್ನಲ್ಲಿ ಬಳಸಬಹುದಾದರೂ ನಿಖರತೆಗಾಗಿ ಅಸಲಿ ದಾಖಲೆಗಳ ಪರಿಶೀಲನೆ ಬೇಕಾಗುತ್ತದೆ. ಇದು ನಂಬಿಕೆಗೆ ನಾಂದಿ. ಇನ್ನು ಕೊನೆಯಲ್ಲಿ ಈ ವೆಬ್ಸೈಟ್ನ ಸ್ಥಾಪಕರ ಹೆಸರು ತಿಳಿಸಲಾಗಿದೆ. ಇವರ ಹೆಸರು ಬಸವರಾಜ್. ಪ್ರಸ್ತುತ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಮುದೋಳ ತಾಲೂಕಿನ ಹಲಗಲಿ ಗ್ರಾಮದವರು. ಇವರು ಎಂಎ ಬಿಎಡ್ ಪದವೀಧರರಾಗಿದ್ದು, ಪ್ರಸ್ತುತ ನಾಗರಿಕ ಸೇವಾ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಹೀಗೆ ಇದು ಹೋಮ್ ಪೇಜಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ವೆಬ್ಸೈಟ್ನಲ್ಲಿ ಹೊಸದಾಗಿ ರಿಜಿಸ್ಟ್ರೇಷನ್ ಯಾವ ರೀತಿಯಾಗಿರುತ್ತದೆ ಎಂಬುದನ್ನು ತಿಳಿಯೋಣ.